ಜ್ಯೋತಕ್ಕ.
ಹೌದು ಇಲ್ಲ, ಇದು ಬೇಕನು.
ಅಕ್ಕನ ಬೇಡ, ನಿನ್ನ ಹೆರದವಳು ಅಕ್ಕನ ಬೇಡ, ಅಕ್ಕನ ಬೇಡ. ಜ್ಯೋತಿ
ಜ್ಯೋತಕ್ಕ.
ಅವ ಮನ್ಯಾಗ ಪ್ರಾಕ್ಟೀಸ್ ಮಾಡಿಬಿಟ್ಟ ನನ್ನ.
ಏ ನಮ್ ತಮ್ಮದ, ನಾವ್ ಹಂಗೆಲ್ಲ ಮಾಡಕ್ ಹೋಗ್ಬೇಡ ನೀನ್ ಬಿಡು.
ಏ ಹಳೇದವ್ರ ಬಾರ.
ಏ
ಅಲ್ಲ ಮತ್ತೆ ಹಿಂಗಿದ್ರೆ ಹಿಂಗ, ಹಿಂಗಿದ್ರೆ ಹಿಂಗ, ನಾವು ಚೇಂಜ್ ಆಗಿಬಿಡ್ತೀವಿ ನಾವು ಲೇಟ್.
ಒಟ್ಟ ಪ್ಲೇಟ್ ಚೇಂಜ್ ಮಾಡ್ತಾರ ನೋಡಿ ಇವ್ರು.
ಹನುಮಂತ ಒಂದೆರಡು ಹತ್ರ ತನಕ ಬಡ ಬಡ, ಟೈಮ್ ಇಲ್ಲ.
ಒಂದ್ ಎರಡು ಮೂರು ನಾಲ್ಕು ಐದು.
ಅಣ್ಣ ಸ್ವಲ್ಪ ಗಾಡಿ ಮೇಲೆ ಕೊಡಿ. ಹಾ
ಒಂದ್ ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು.
ಇಂಗ್ಲೀಷ್ನಾಗ ಹೇಳು.
One two three four five six seven eight nine ten.
Kannada medium English medium?
Kannada madam.
ಬರ್ಲಿ, ಇದು ಬೇಕು ನಮಗ. ಲೇ ನಿನ್ ನಿನಗೆ ಅವ ಹೋಗ್ತಾನ, ಅವಾಗ ನೀವು ಹೋಗು.
ಹಾ ಅಷ್ಟ್ ಮಾಡ್ರಿ, ಬೆಳತನ ಮಾಡ್ರಿ ಹಂಗ.
ಹ್ಞೂ ಹೇಗದ ನೋಡು ಹಾಟೆಲೇ ಬಾಯ್ಲ, ನಾ ಹೇಳ್ಕೊಟ್ಟಂಗೆ ಹೇಳ್ಬೇಕಾ? ಒಂದು ಟೂ ಮೂರು ಫೋರು ಐದು ಸಿಕ್ಸ್ ಏಳು ಎಂಟು ಒಂಬತ್ತು ಹತ್ತು.
ಒಂದು ಎರಡು ಮೂರು.
ಹೋಲ್ ಬಿಡ. ಒಂದ್ ಒಂದು ಬಾವ್ಯಾಗ ನಾಲ್ಕು ಕಪ್ಪಿದ, ಒಂದು ಕಪ್ಪಿ ಸತ್ರ ಎಟ್ಟು ಉಳಿತೈತಿ?
ಆ?
ಹ್ಞೂ
ಎ- ಇಲ್ಲ ಮೇಡಮ್.
ನಾ ಒಂದು ಬಾವ್ಯಾಗ ನಾಲ್ಕು ಕಪ್ಪಿದವು, ಒಂದು ಕಪ್ಪಿ ಸತ್ರ ಎಟ್ಟು ಉಳಿತೈತಿ?
ಮೂರು.
ಅದ ಹೆಂಗ್ ಉಳಿತೈತಿ? ಸತ್ ಕಪ್ಪಿ ನಿಮ್ಮ ಅಕ್ಕ ತೆಗೆದು ಹೋಯ್ತಾಳ, ನಾವು ಹೊರಗದನ.
ಅದು ಸತ್ತೈತಂತ ಹೇಳಿ ನೀನ್ ಹೇಳ್ತೆ, ಮತ್ತೆ ನಿಮ್ಮಪ್ಪ ಹೇಳ್ತಾನ. ನೇರ ಬಂದ್ರಿ ಮೊದ್ಲೇ ಹೇಳ್ಬೇಕು, ನಮ್ಮ ಕ್ವಶನ್ ಕರೆಕ್ಟಾಗಿ ಹೇಳ್ಬೇಕು.
ನಮ್ಮಪ್ಪ ನಮ್ಮಪ್ಪ ಒಳಗೆ ಬಾಯ್ಲಿ ಒಂದು ಕೋಳಿಗೆ ಎಸ್ತಲಿ.
ಆ?
ಕೋಳಿ ಕೋಳಿ ಚಿಕನ್ ಹಿಂಗ್ ತಿಂತೀವಲ್ಲ ಅದು.
ಹಾ ಹಿಂಗ ತಿಂತೀವಲ್ಲ, ಹೆಂಗ ತಿಂತಾರ ಯಾರ ನಿನ್ನ ಕೋಡಿ?
ಏ ಲೆಗ್ ಪೀಸ್ ಲೆಗ್ ಪೀಸ್ ತಿಂತೀವಲ್ಲ ಹಿಂಗ, ಅದು ಹೇಳತ್ತೀನಿ ನಾನು.
ನಾವೆಲ್ಲ ಫುಲ್ ವೆಜಿಟೇಬಲ್ಸ್ ಅವ.
ಅವ್ ನಾವಂತೂ ನಾನ್ ವೆಜ್ ತಿಂತೀವಲ್ಲ.
ಒಂದು ಕೋಳಿಗೆ ಎಸ್ತಲಿ,
ಒಂದು ಎರಡು ಮೂರು ನಾಲ್ಕು ಐದು.
ಎರಡು ಕೋಳಿಗೆ, ಮೂರು ಕೋಳಿಗೆ, ನಾಲ್ಕು ಕೋಳಿಗೆ, ಐದು ಕೋಳಿಗೆ. ಬರ್ಲಿ ಜೋರ ಚಪ್ಪಾಳೆ ಹನುಮಂತಗ.
ಏ ವಾ
ಈಗ ಒಂದು ಟಗರಿಗೆ ಎಸ್ತಿಲಿ, ಎರಡು ಟಗರಿಗೆ, ಮೂರು ಟಗರಿಗೆ, ನಾಲ್ಕು ಟಗರಿಗೆ, ಐದು ಟಗರಿಗೆ.
ಒಂದು ಎರಡು ಮೂರು ನಾಲ್ಕು ಐದು.
ಬರ್ಲಿ ಚಪ್ಪಾಳೆ. ಈಗ ಒಂದು ಕತ್ತಿಗೆ ಏಸ್ತಿಲಿ, ಎರಡು ಕತ್ತಿಗೆ, ಮೂರು ಕತ್ತಿಗೆ, ನಾಲ್ಕು ಕತ್ತಿಗೆ, ಐದು ಕತ್ತಿಗೆ.
ಒಂದು ಎರಡು ಮೂರು ನಾಲ್ಕು ಐದು.
ಹಾ ಬರ್ಲಿ ಜೋರ ಚಪ್ಪಾಳೆ.
ಏ ನಮ್ ತಮ್ಮ ಬಾಳ್ ಶಾಣೆ ಅದಾನ.
ಒಂದನೇತ ಟೀಚರ್ಗೆ ಏಸ್ತಿಲಿ,
ಆ,
ಒಂದನೇತ ಟೀಚರ್ಗೆ ಏಸ್ತಿಲಿ, ಎರಡನೇತ ಟೀಚರ್ಗೆ, ಮೂರನೇತ ಟೀಚರ್ಗೆ, ನಾಲ್ಕನೇತ ಟೀಚರ್ಗೆ, ಐದನೇತ
ಒಂದು ಎರಡು ಮೂರು ನಾಲ್ಕು
ಎಣ ಮರ್ಯಾದೆ ಕಳಿಬೇಡ ಅಕ್ಕಂದ, ಮರ್ಯಾದೆ ಕಳಿಬೇಡ.
ಟೀಚರ್ಗೆ. ಕಲಾಸ್ ಸಾಲಿ ಮುಗೀತ್ ನೋಡ್ರಿ. ಒಂದನೇತ ಟೀಚರ್ಗೆ ಒಂದ್ ತಲಿ, ಎರಡನೇತ ಟೀಚರ್ಗೆ ಎರಡು ತಲಿ, ಐದನೇತ ಟೀಚರ್ಗೆ ಐದು ತಲಿ. ಕಲಾಸ್ ಬೆಂಕಿಲಿ ಏನಿ ಹನುಮಂತ.
ಬಿಟ್ರೆ ರಾವಣ ಮಾಡ್ತೀರಿ ಹೇಳಿ ನೀವು.
ಬರ್ಲಿ ಜೋರ ಚಪ್ಪಾಳೆ. ಆದ್ರ ತಾಯಂದ್ರೆ ಭಾಳ ಮಂದಿದ್ರಿ ಅವ. ಇತ್ತಿತ್ಲಾಗ ಎಲ್ಲರೂ ಏನ್ ತಲೆಗೆ ಬಂದ್ಬಿಟ್ಟೈತೆ ಅಂದ್ರ, ಮಕ್ಕಳನ್ನ ಇಂಗ್ಲೀಷ್ ಮೀಡಿಯಂ ಕಲಿಸಿದ್ರೆ ನೌಕರಿ ಲಘು ಸಿಗುತ್ತಾವಂತ. ದಯವಿಟ್ಟು ಅದನ್ನೇ ಮಾಡಕ್ ಹೋಗ್ಬೇಡ್ರಿ. ಕರ್ನಾಟಕದಾಗದೇವಿ, ಕನ್ನಡ ಅಂಬೆ ಮಡಿಲೊಳಗದೇವಿ, ಕನ್ನಡದ ಅನ್ನ ಉಂತೀವಿ, ಕನ್ನಡ ನೀರು ಕುಡಿತೀವಿ. ದಯವಿಟ್ಟು ಕನ್ನಡ ಸರ್ಕಾರಿ ಶಾಲೆ ಒಳಗೆ ಮಕ್ಕಳನ್ನ ಕಲಿಸುವಂತ ಕೆಲಸ ಮಾಡ್ರಿ, ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಹೌದಿಲ್ಲ? ಮುಂದೆ ಏನಾಗ್ಬೇಕಂತ ಮಾಡಿ
ಆರ್ಮಿ.
ಆ ಕ್ಯಾ ಬಾತ್ ಹೇ.
ತಮ್ಮ, ನೀ ಕನಸು ಕಾಣೋದು ತಪ್ಪಲ್ಲ, ಆದ್ರೆ ನಿನ್ನ ಸೈಜ್ಗೆ ಆ
ಏ ಇನ್ನು ಮುಂದ ಪರ್ಸನಾಲಿಟಿ ಮಾಡ್ಕೋತಾನ.
ಅಪ್ಪಿ ಎಲ್ಲಿ ಮುಟ್ಟಿದ್ರು ಬರೀ ಅಬಲ ಅದಾವು.
ಆಯ್ ಏನದವ?
ಅಬಲ.
ಅಬುಲ್ ಅಲ್ಲದು, ಎಲುಬದ.
ಹಾ, ನೀ ಬಿಡು, ಸಣ್ಣದೈತೆ ಅಂತ ಹೇಳ್ಕೋಬೇಡ.
ಏಯ್ ನಮ್ಮ ತಮ್ಮ ಐತೆ ಕೊಡಿ. ಏ ಏನ್ ಬೇಕಾರ
ನಾ ಖಾಲಿ ಅದಿನ್ನು.
ಏ ನೀ ಬ್ಯಾಡ ಹೇಳ ನನಗೆ.
Thank you. ಬರ್ಲಿ ಜೋರ ಚಪ್ಪಳೆ, ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ.
ಹೋಗಪ್ಪ ಚಲೋ ಹಿಂಗ ಶರ್ಟಿಂಗ್ ಮಾಡ್ಕೊಂಡು ಹೋಗ.
ಆಯಿ ನಾ ಬರೇ ನಿನಗ ತಡಿ, ನಾ ನಿನಗ ಆಡಿಸಾಡಿನಿ, ಮತ್ ನೋಡಕ್ ಚಲೋ ಅದನಂತ ಮುಗುದಿಂದ ಬೆನ್ನ ಹತ್ತೀನಿ. ಇದನ್ನ ಯಾವ ಹೇಳ್ಯಾನ? ಒಂದು ಮಾಡ್ಕೊಂಡ ಮೂರು ಬಂದಾಗ್ಯಾವ. ಮದುವೆ ಆಗೋಕಿನ ಏನ ಒಂದ್ ಅನುಭವ ಮಾವ, ಮದುವೆ ಆಗ್ಲಿಲ್ಲ ಅಂದ್ರೆ ಏನೋ ಕಳ್ಕೊಂಡಂಗ, ಮದುವೆ ಆಗ್ಲಿಲ್ಲ ಅಂದ್ರೆ ಏನೋ ಕಳ್ಕೊಂಡಂಗ, ಮದುವೆ ಆದ್ಮ್ಯಾಗ ಎಲ್ಲ ಕಳ್ಕೊಂಡಂಗ.
ಎಲ್ಲ ಪಡ್ಕೊಂಡಂಗ, ಅದು ಕಳ್ಕೊಂಡಂಗಲ್ಲ, ಪಡ್ಕೊಂಡಂಗ.
ಮೊದಲು ಹೆಂಗಿದ್ದಿನ?
ಹೆಂಗಿದ್ದಿ ಇವಾಗ?
ಜಾಕಿ ತಿರುಬೋಕಿ ಮಗ್ಗಲು ನಾವು ವಿಮಾಲ್ ಕೊಡೋ ಅನ್ನೋ ಲೆಕ್ಕ ಬಂದೈತಿ ಈಗ ನಮ್ಮದು.
ಹಂಗ ಅನ್ಕೊಂಡಿನಿ
Thank you, thank you so much. ನಾವೇನೇ ಮಾಡಿದ್ರು ಕಮ ತಮಾಷೆಗಾಗಿ. ಆ ನಿಜವಾಗಿ ರೀ, ಈ ಊರ್ ಮಹಿಮೆ ಎಷ್ಟದ ಅಂದ್ರ, ಹೋದ ವರ್ಷ ನಾ ಬಂದಾಗ ಮೈಲಾರಿ ಯಾರಿಗೂ ಗೊತ್ತಿದ್ದಿಲ್ರಿ ಅಣ್ಣ, ಯಾರಿಗೂ ಗೊತ್ತಿರ್ಲಿಲ್ಲ. ಬಟ್ ಇವತ್ತು ಉತ್ತರ ಕರ್ನಾಟಕದಾಗ ಟ್ರೆಂಡಿಂಗ್ ಸ್ಟಾರು ಮ್ಯೂಸಿಕ್ ಮೈಲಾರಿ ಏನಾಗಿನಿ ಅಂದ್ರ ಈ ಊರಿನ ಶಕ್ತಿ, ಅಭಿಮಾನಿ ದೇವರುಗಳ ಆಶೀರ್ವಾದ. ಸುರೇಶ್ ಅಣ್ಣ ಫೋನ್ ಮಾಡಿದಾಗ ಹದಿಮೂರನೇ ತಾರೀಕು ಯಾವ ಊರಿಗೆ ಅಂತ ಕೇಳಿದಾಗ ಬೋಳೆಗ ಒಂದಾಗ ನಾನು ಮೊದಲು ಮಾತಾಡಿದ್ದು ಅಣ್ಣರ ಜೊತೆ ಅದನ್ನೇ ಮಾತಾಡಿ ನಾನು. ಯಾಕಂದ್ರ ಆ ಟೈಮ್ನಾಗ ಗೊತ್ತಿಲ್ಲದೇನೆ ಕರೆಸ್ಕೊಂಡ್ರು. ಇವತ್ತು ಇಷ್ಟು ಹೆಸರು ಮಾಡೀನಿ, ಆ ಊರಿಗೆ ಹೋಗ್ಲಿಲ್ಲ ಅಂದ್ರೆ ನಾ ಹೆಸರು ಮಾಡಿದ್ದು ಸ್ವಾರ್ಥಕ್ಕೆ ಆಗಂಗಿಲ್ಲ ಅನ್ನೋದಕ್ಕೆ ಇವತ್ತು ಎಲ್ಲ ಕಾರ್ಯಕ್ರಮ ಬಿಟ್ಟು ನಿಮ್ಮ ಊರಿಗೆ ಬಂದೇನ್ರಿ. Thank you. ಈ ಪ್ರೀತಿ ಮಮಕಾರ ಆಶೀರ್ವಾದ ಎಲ್ಲ ನಮ್ಮಂತ ಕಲಾವಿದರ ಮೇಲೆ ಸದಾ ಎಲ್ಲರ ಮೇಲೆ ಹೀಗೆ ಇರಲಿ. ತಮ್ಮೆಲ್ಲರ ಆಶೀರ್ವಾದ. ಯಾಕ ನಾವು ಹೊಡಿ ಅಂದಾಗ ಆಟ ಹೊಡೀನಿ, ಆಕೆ ಯಾಕೆ ಬಿಡವಲ್ಲ ಅಲ್ಲ, ನಾ ಬ್ಯಾಸರಾಗಿದ್ರ ಮನೆಗೆ ಹೋಗಂತೇಳು ಆಕಿನ, ಅದು ಬಿಟ್ಟು ಏಕ ಚಪ್ಪಾಳೆ ಹೊಡಿಬೇಡ, ಹಲ್ಟಾಗತ್ತ.
ನೋಡು, ಚಪ್ಪಳೆ ಹೊಡೆದ್ರೊಂದು ಕಾಟ, ಹೊಡಿಲ್ಲ ಅಂದ್ರ ಒಂದ್ ಕಾಟ. ಅದನ್ನ ಬೇರೆ ಬಾಯ್ ಬಿಟ್ಟು ಹೇಳ್ಬೇಕನ ಮತ್ತೆ.
I can't believe this. Thank you.
ನನ್
ಇಂದ ಪತ್ರ ಬರದನ ಗೆಳತಿ ಬಣ್ಣನ ಬ್ಯಾಡ, ಬಣ್ಣ ಬಣ್ಣ ನಿನ್ನ ಅವನು ಸೊಣ್ಣ
ಹಾ ಹಾ ಅಣ್ಣ ಅಣ್ಣ ಅಣ್ಣ, ನೀ ಬಣ್ಣ ಅನ್ಲಿಲ್ಲ.
ಮುಟ್ಟಬೇಡ, ಮೊದಲ ತಂಡಿ ಐತಿ ಇಲ್ಲಿ.
ಏ ಭಾವ, ಅಣ್ಣ ಅಂತೀನಿ ನಾನು.
ರಕ್ತದಿಂದ ಪತ್ರ ಬರದೇನ ಗೆಳತಿ ಅಣ್ಣನ ಬ್ಯಾಡ, ಅಲ್ಲ ಸಾರಿ ಬಣ್ಣನ ಬ್ಯಾಡ, ಹಾಲ್ಟಿಂದ ಪ್ರೀತಿ ಮಾಡ್ಯನ ಗೆಳತಿ ದಯವಿಟ್ಟು ಕೈ ಮುಗಿತೀನಿ ಅಣ್ಣ ಅನಬೇಡ.
ಹಾ ಅಣ್ಣ, ಈ ಹೃದಯದಾಗ
ಹುಡುಗ್ಯಾರ ಹುಡುಗ್ಯಾರ ಅಣ್ಣ ಅಂದ್ರ ಅಂದ್ರ ಅವ್ನು ಯಾವ್ದಾರ ಮಟ್ಟ ಕೈ ಮಾಡಿ ಕರಿತೈತಿ ನಮ್ಮನ್ನ, ಬಾಲಿ ಸನ್ಯಾಸಿ ಆಗ ಇಲ್ಲಿ
ಅಣ್ಣ ಮೈಲಾರಣ್ಣ, ಅಣ್ಣ ಈ ಹಾಟ್ನಾಗ ಎಷ್ಟ್ ಮಂದಿನಿ ಇಟ್ಟಿ?
ಮತ್ತ ಅಣ್ಣ ಅಂತ ಎಲ್ಲ ನಿನ್ನ ಅವನ. ಹಾ
ಈ ಹಾಟ್ನಾಗ ಎಷ್ಟ್ ಮಂದಿನ ಇಟ್ಟಿನಿ?
ತಡಿ ಒಂದ್ ನಿಮಿಷ,
ಊರಿಗೆ ಒಂದೊಂದ್ ಇಟ್ಟಾನ್ರಿ ಅವ. ಎಲ್ಲಿ ಹೊಕ್ಕಾನಲ್ಲಿ ಎಲ್ಲಾ ಕಡೆ ಒಂದೊಂದ್ ಇಟ್ಟಾನ. ಏನಾತ್ ಫೋನಿಗೆ?
ಒಬ್ರು ಬೀಳವಲ್ರ ಅವ್ರ.
ಹಾರ್ಟ್ ಎದ್ಯಾಗ ಕೇಳಿನಿ, ಎದ್ಯಾಗ.
ಅಪ್ಪಿ ದೇವ್ರ ಮುಂದೆ ಸಾವಿರ ದೀಪ ಇರ್ಬೋದು, ನಮ್ಮ ಭಗವಂತಗ ಬೆಳಗೋ ದೀಪನ ಬೇರೆ.
ಹಾ
ಊರು ತುಂಬ ಸಾವಿರಾರು ಹುಡುಗಿಯಾರು ಇರ್ಬೋದು, ಈ ನನ್ನ ಮನಸ್ಸಿನಾಗಿರೋ ನನ್ನ ಹುಡುಗಿನ ಬ್ಯಾರೆ.
ಹಾ. ಅದ ಆ ಹುಡುಗಿ ಯಾರ, ಆಕಿ ಎಷ್ಟನೇದಕ್ಕೆ ಅಂತ ಹೇಳು.
ನಾವ್ ಅಲ್ಲೇವ ಮೊದಲ ಮಾಮಾರ್ ನಾಲ್ಕು ಐದು ಮಂದಿ ಕುಂತಾರಿಲ್ಲಿ. ನಾಳೆಗೆ ಮುಂಜಾನೆ ಫಿಕ್ಸ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿಯ ಮಾಜಿ ಲವರ್.
ಅಣ್ಣ, ನಾ ಒಂದ್ ಕೇಳ್ಬೇಕ. ಈಗ ನೀನ್ ಬಿಟ್ಟು ಹೋದಾಕಿ ಹೆಂಗಿರ್ಬೇಕಂದ ಅಂದ್ರ ಈಗ ನೀನ್ ನೋಡಿ ಹೆಂಗ್ ಮರಗ್ಬೇಕಿ?
ಯವ್ವಾಕಿ ಮರಗುದು ಬೇಡ, ಕೊಟ್ಟ ಮನ್ಯಾಗ ನೆಟ್ಟಗ ಬಾಳೆ ಮಾಡಿದ್ರೆ ಸಾಕು.
ಇಲ್ಲ ಹೇಳ್ನಿ, ಬಿಟ್ಟು ಹೋದಾಕಿಗೆ ಏನು ಹೆಂಗ್ ಅನ್ನಿಸ್ಬೇಕೀಗ?
ನನಗ ಮಾಡಿದ ಮೋಸ ಅಲ್ಲಿ ಮಾಡೋದು ಬೇಡ ಹೊಳ್ಳಿ.
ಹ್ಮ್
ಹೌದಿಲ್ರಿ ಅನ್ಕೊಡ್ರಿ?
ಏ ಇನ್ನಿನ್ ಡೈಲಾಗ್ ಹೇಳ್ತೀಯಲ್ಲ ಹೇಳಪ್ಪ.
ಏನಂತ ಅಣ್ಣ ಅಂದ್ರೆ ಅದು ಹುರುಪ್ ಬರೋದಿಲ್ಲದ, ಅದು ಬ್ಯಾರೆ ಆಗ್ಬೇಕಂದ್ರ ರೊಚ್ಚಿಗೆ ಹೇಳ್ತೀವಿ ನಾವು.
ಅದೇನ
ಇದು ಏನಾಗತ್ತಂದ್ರ ಸೈಲೆಂಟ್ ಇದ್ದ ಹುಲಿನ ನೀನ್ ಬಡ್ದು ಬಡ್ದು ರೊಚ್ಚಿಗೆ ಎಬ್ಸಾಕತ್ತಿ. ಹೌದಿಲ್ರಿ ಅನ್ಕೊಡ್ರಿ?
ಅಣ್ಣ ಅನ್ನೋದ್ರಾಗ ಏನ್ ತಪ್ಪೈತಿ ಹೇಳ್ರಿ ಅಕ್ಕಾರ? ಅಣ್ಣ ಅನ್ನೋದ್ರಾಗ ಏನ್ ತಪ್ಪೈತ್ರಿ
ನೀವು ಅಂತೀರಿ ಅನ್ರಿ, ನಡೀತೈತಿ. ಒಂದು ಮಾತು ಹೇಳ್ತೀನಿ ನಮ್ಮ ಹುಡುಗರಿ, ಮಾಮ ಅನ್ನಬೇಡ, ಸೌದತ್ತಿಗೆ ಹೋಯ್ತೀನಿ ಸೀದಾ. ನಮ್ಮ ಹುಡುಗರಿಗೆ ಒಂದು ಮಾತು ಹೇಳ್ತೀನಿ ರೀ ಅಣ್ಣ,
ಹೇಳು.
ಬಿಟ್ಟು ನಮ್ಮನ್ನು ಬಿಟ್ಟು ಹೋದಾಕಿ ನಾವು ಊರಾಗಿ ಈ ಮಟ್ಟಕ್ಕೆ ಮೆರ್ಯಾಕತ್ತಾಳ ಅಂದ ಮ್ಯಾಗ ಇನ್ನು ಬಿಟ್ಟು ಕೊಟ್ಟ ಮಕ್ಕಳು ನಾವು ಇದ್ದೂರಾಗ ಎಟ್ಟು ಮೆರ ತೋರಿಸಬಾರ್ದು ಹೇಳ್ರಿ. ನಾವು ನಾವು ಮನಸ್ಸು ಮಾಡಿದ್ರೆ
ಆಕೆ ಸುಮ್ಮನೆ ಬಿಟ್ಟು ಹೋಗಿರಂಗಿಲ್ಲ ಪಾಪ, ಅವ್ರ ಮನೆ ಅಂತ ತಂದೆ ತಾಯಿ ಸಂಬಂಧ ಬಿಟ್ಟಿರ್ತಾಳ, ತಂದೆ ತಾಯಿ ಸಂಬಂಧ ಬಿಟ್ಟು ಹೋಗಿರ್ತಾಳ ಆಕಿ.
ಸುಮ್ಮನೆ ಹೋಗಿಲ್ಲಕ್ಕಿ, ಸುಮ್ಮನ ಸುಮ್ಮನೆ ಹೋಗಿಲ್ಲ, ಎಲ್ಲ ನನಗಳ ಅಳಗಾಲ್ ಹಿಡಿಸೇ ಹೋಗ್ಯಾಳಕ್ಕಿ.
ಅಳಗಾಳ ಹಚ್ಚಕ್ ನಿನ್ ಕಡೆ ಅವಾಗ ಏನಿತ್ತು?
ಬೇಕಾದಾಗ ಮಾವ ಏ ಅಣ್ಣ ಇಲ್ಲೇ ಇಟ್ಟು ಮಂದಿ ಅದರಲ್ಲ,
ಎಲ್ಲಾರು
ಬೇಕಾದಾಗ ಮಾವ.
ಅವ್ರು ನೋಡ್ರಿ ನನಗೆ ಅನಸ್ತೈತಿ.
ಏ ಅವಿ ಬಾಯ್ಲ್, ನೀ ಬಾಯ್ಲ್
ಹಾ, ನನ್ ಪರ ಮಾತಾಡಕ್ ರಾಘು ಅಕ್ಕ ಅದಾಳ ಇವತ್.
ಅಕ್ಕ.
ನಾನು ಎಲ್ಲಿ ಹೋದ್ರೂ ನೀವು ನನ್ನನ್ನ ಬಿಡದೇ ಇಲ್ಲ ಅಲ್ಲ.
ಅದು ಏಳೇಳು ಜನ್ಮದ ಬಾಂಧವ್ಯ.
ಒಂದು ಹೆಂಡತಿ ಐತಿ, ಮಕ್ಕಳೈತಿ, ಎಲ್ಲ ಐತಿ, ಆದ್ರೂ ಕಂಡೋರ್ ಹೆಣ್ಣು ಮೇಲೆ ನಿನ್ ಮನಸ್ಸು ತಪ್ಪಲ್ಲ.
ಹಾ ಏ ಹೇಳ್ತೀನಿ, ಒಂದು ಮಾತು ಹೇಳ್ತೀನಿ ಕೇಳಿಲಿ
ಮೈಲಾರಿ ಇವ ಹಗರಿಲ್ಲ ಇವ.
ಬೇಬಿ, ನಾ ಹೇಳ್ತೀನಿ ಕೇಳಿಂಗ. ನಾ ಕಟ್ಕೊಂಡಿರೋ ಹೆಂಡತಿ ಐಶ್ವರ್ಯ ರೈ ಆದ್ರೂ ಕೂಡ ಇಪ್ಪತ್ತು ವರ್ಷ ಮುಗಿದು ಹೋದ ಪ್ರೀತಿ ಹಳೆ ಲವ್ವರ್ ಮುಂದೆ ಬಂದಾಳಂದ್ರೆ ಈ ಮನಸ್ಸು ಹೇಳ್ತಿರುತ್ತ, ಲೇ ದೋಸ್ತ ನಿನ್ನ ಮಾಜಿ ಡೌ ನಿಂತೈತ್ ನೋಡ್ಲೆ ಅಲ್ಲಿ ಅಂತ.
ಹಿಂಗ ಅಂದಂದ ಅಂದಂದ ಹೊಯ್ಕೊಂತ ಹೋಗ್ತೀರಿ ನೀವು.
ದೇಹದಿಂದ ದೂರ ಆಗಿರ್ಬೋದು, ಇಲ್ಲಿಂದ ದೂರ ಆಗಕ್ ಸಾಧ್ಯನೇ ಇಲ್ಲ.
ಅಣ್ಣ ಅಣ್ಣ, ನಾನು ನಿನ್ ತಮ್ಮ ಅದೀನೋ.
ಅಣ್ಣ ಅಯ್ಯೋ ಅಯ್ಯೋ ಛೆ
ಇಲ್ಲ ಇಲ್ಲ, ಇವತ್ ನೀವು ಹುಡುಗಿಯರ ಪರ ಮಾತಾಡ್ಬೇಕ್ರಿ.
ಅವಿ ಬ್ಯಾಡ ಬ್ಯಾಡ, ಏಯ್ ಬಿಡ. Thank you.
Thank you.
ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ.
ಹಂಗ ನಮ್ಮಂತ ಹುಡುಗಿಯರ್ ನೋಡ್ರಿ ಇಂಥ ಹುಡುಗರಿಗೆ ಬೆಲೆ.
ಅನ್ನಂಗಲ್ಲದ ನಾ ಹೇಳ್ತೀನಿ ಕೇಳ. ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ ದೋಸ್ತ. ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ಇಂಥ ಹುಡುಗಿಯಾರಿಗೊಂದು ಬೆಲೆ ಒಂದು ಬೆಲೆ ಬೆಲೆ.
ಮಾವ ಮಾವ ಸ್ವಲ್ಪ ಕೂತ್ ಹಿಂಗ ಕಾಣಂಗನ ಕುಂದ್ರ ಬಾ, ನೋಡ್ತಿರ್ತ ನಮಗ.
ಇನ್ನ ಇವ- ಅಲ್ಲಿ ಮನೆ ಏನ ಕಬಡ್ಡಿ ಗಡಿ ಬಂದಂಗ ಇಲ್ಲಿ ಅಲ್ಲಿ. ಏ ಇಲ್ಲೇ ಕೂತದ್ರ ಮುಂದೆ.
ಎಲ್ಲದ
ಹಾ, ಕಬಡ್ಡಿ ಅಂಗಡಿಗಳು ಬಂದಾವ ಇಲ್ಲಿ ಅದಾವೆಲ್ಲ.
ಮಾವ ವೈಟ್ ಅಂಡ್ ವೈಟ್ ಹಾಕಿ ಬಿಟ್ಟಣ, ಕಾಣವಲ್ಲ ಏನಿಲ್ಲ.
ಏ ಜ್ಯೋತಿ, ನಿನಗ ಹಾಡ ಹಾಡಂತ ಕಳ್ಸಿದ್ರೆ ಕಬಡ್ಡಿ ಆಡಿದೆ ನೀ?
ನಾನು ಏ ಇಲ್ಲ ಇಲ್ಲ, ಕಬಡ್ಡಿ ಆಡೋರು ನೋಡಿದ್ ನಾನು.
ಕಾಕ, ಈ ವಯಸ್ಸು ಕಬಡ್ಡಿ ಆಡಿದಿ?
ಏನ್ ಕಬಡ್ಡಿ ಆಡಿ ಅಂತ ಮಾಡಿ ನೀನ್ ಮೊನ್ನೆ? ಅಬ್ಬಾ ಅಬ್ಬಾ ನೋಡ್ಬೇಕು.
ಏ ನಮ್ಮ ಕಾಕನ ಕಬ್ಬಿನ ಹೊಲ ನೋಡಿಲ್ ನೀ?
ಕಬ್ಬಿನೆಲ್ಲ ಐತ ನಿಂದ?
ಏ ನೀ ನಾವು ನಮ್ ಕಾ ನಮ್ ನಮ್ ಕಾಕನ ಕಬ್ಬು ನೋಡ್ಬೇಕು ನೀ.
ಅವತ್ತ ಹೇಳ್ಬೇಕಿಲ್ಲ, ಮಾರ್ಚಿ ಬಿಡ್ತೀನಿ ಎಷ್ಟೊತ್ತಿಗೆ. ಹೆಂಗದ
ಹನ್ನೆರಡುಗಳ ಐತಿ.
ನೀನೇ ನೋಡಿ.
ಏ ಇಲ್ಲೇ ಊರ್ ಮುಂದೆ ಐತಿ. ಮನಗಂಡ ನೀರು ಬೆಳೆಸಿ ಗೊಬ್ಬರ ಹಾಕಿ ಬೆಳೆಸಿ ನೋಡಿ ಹೇಗದ ನೋಡ ಕಾಕ ನೋಡ್ರಿ ನೋಡ.
ನೋಡ್ ನೋಡ್ ನೋಡ್, ನಾನು ಈ ವಯಸ್ಸಿನಾಗ ಹಿಂಗಿರ್ಬೇಕಾದ್ರೆ ಇನ್ನು ಅವಾಗ ಹೆಂಗಿರ್ಬೇಡ ಅಂತೀನಿ ನಮ್ಮ ಮಾವ.
ಗಿಡ ಮುಪ್ಪಾಗೈತೇವಿ, ಹುಳಿ ಮುಪ್ಪಾಗಿಲ್ಲ ಇನ್ನು.
ಟೇಸ್ಟ್ ಮಾಡ.
ಈಗೂ ಒಂದು ಕೈ.
ಏ ನಮ್ಮ ಅತ್ತಿ ಬಂದಳ, ನಮ್ಮ ಅತ್ತಿಂದಳ ಕಳಿಸಾಳ.
ಹಾ ಬೇಕಾದಾರ ಬರ್ಲಿ, ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ಕಟ್ಕೊಂಡು ಹಿಂದಿಗೆ ಹೆದರ್ತೀವ ನಾವು.
ಏ ಹಂಗ ಅನ್ಬೇಡ, ಮತ್ತೆ ಈ ಊರ್ ಅಗಸಿ ದಾಟಂಗಿಲ್ಲ ನಮ್ಮ ಅತ್ತೆ ಇಲ್ಲಿ.
ಹಾ ಏನ
ಈ ಊರ್ ಅಗಸಿ ದಾಟಂಗಿಲ್ಲ ನೀನ್ ಹಂಗಂದಿ
ಇಷ್ಟು ಮಂದಿ ನಿಮ್ ತಾಯಾರ ಅದಾರಲ್ಲವ, ಯಾರ ನೀನು ಊರಿಗೆ ಬಿಟ್ಟು ಬರಕ್ ಬರ್ತಾರ ನೀ ಕೇಳ ಕೇಳ.
ಯಾಕೆ ಬರಂಗಿಲ್ಲ? ಯಾ ಬರ್ತಿರಿಲ್ಲಕ್ಕ ಯಾರಾದ್ರು ಬರ್ತಿರಿಲ್ಲಕ್ಕ?
ಶಿವ ಯವ್ವ ತಂಡ ಹೆಚ್ಚೈತಿ ಮನಿಗೆ ಹೋದ್ರ ಸಾಕಂತ ಅವ್ರ ಅಂತಾರ.
ಏ ಬರ್ತಾರ. ಏ ಹಂಗನಂಗಿದ್ರೆ ಇಲ್ಲಿ ಯಾಕೆ ಬರ್ತಾರ?
ನಮ್ಮ ದೋಸ್ತಿ ಸರ್ಕಾರ ಹಂಗಿಲ್ಲ ಅಣ್ಣ, ಬರ್ತಿರಿಲ್ಲ ಅಣ್ಣ?
ಹೆಂಗೈತಿ ಅವ್ರ ಗಂಡು ಮಕ್ಕಳು.
ಮತ್ತೆ ಯಾಕಟ್ಟ ಹಾರಿಡತಿ ನಮ್ಮ ಮುಂದ?
ಏ ನೀವು ನಾವು ಆರಾಡಿಲ್ಲ ಅಂದ್ರೆ ಇಷ್ಟು ನೀವು ಮತ್ತೆ ಇನ್ನ ಮ್ಯಾಲ ಹೋಗ್ತೀರಿ.
ಅದಕ್ಕ ಹೇಳುದು, ಜೀವನದಾಗ ಸಂಬಂಧಿಕರು ಬರ್ತಾರ ಇಲ್ಲ ಗೊತ್ತಿಲ್ಲ, ಆದ್ರ ದೋಸ್ತಿ ಮಾತ್ರ ಎಲ್ಲಿದ್ರು ಬರ್ತಾರ.
ಹಾ
ಅದಕ್ಕ ಹೇಳುದು, ಜೀವನದಾಗ ಆಸ್ತಿ ಮಾಡ್ತೀವಿಲ್ಲ ಗೊತ್ತಿಲ್ಲ, ದೋಸ್ತಿ ಮಾಡಂತ ದೊಡ್ಡ ದೊಡ್ಡರು ಹೇಳ್ಯಾರ.
ಹಾ ಹೌದಾ?
Thank you ಅಣ್ಣ.
ಬಾರಿ ದೋಸ್ತ್ ಮಾಡಿ.
ನಾ ಇಷ್ಟಪಟ್ಟ ಹುಡುಗಿ ತನಗ ಸಿಗ್ತಾಳೆ ಎಲ್ಲ ಗೊತ್ತಿಲ್ಲ, ತಮ್ಮ ದೋಸ್ತನ್ ಲವ್ ಸಕ್ಸಸ್ ಆಗತ್ತಂದ್ರ ಬೆಳ ಬೆಳತನ ನಿದ್ದಿಗೆಟ್ಟ ಗಾಡಿ ಕೊಟ್ಟ ಹಿಂಗ್ ಕೆಮ್ಮ ಕೆಮ್ಮೆ ನಿಮ್ಮವ್ರ ಗೋರಿ ಕಟ್ಟಿರಿ ನೀವು.
ಹಾ
ಎಷ್ಟು ಚಂದ ಇವ್ರು ಲವ್ ಮಾಡ್ಬೇಕಾರ.
ಎಷ್ಟ್ ಎಷ್ಟು
ಪಲ್ಸರ್ ಗಾಡಿ ಬೇಕು. ಎನ್ ಎಸ್ ಅಡ್ಯಾಡ್ರಿನ
ಏ ಮತ್ತೆ ಬೇಕು, ಮತ್ತೆ ಏನಾರು ಆಸೆ ಇರ್ತಾವಿಲ್ಲ ಮತ್ತೆ. ಬಾರಿ ನೀನು,
ಬೇಕಾದಾಗ ಮಾವ
ನೀವು ಭಾಳ ಚಂದ ಸಪೋರ್ಟ್ ಮಾಡ್ತೀರಿ ಅಣ್ಣಗ.
ಎಲ್ಲ ಎಲ್ಲ ಮುಗಿದ ಮ್ಯಾ ಬರ್ತಾರೆ. ಎಷ್ಟು ಚಂದ. ಏ ನೀ ಅಲ್ಲ ಸರಿ, ನಮ್ಮ ಮನ್ಯಾಗ ನಮ್ಮ ಅಪ್ಪ ಬ್ಯಾಡ ಅಂತಾನ.
ಹ್ಮ್ ಯಾಕ ನೀನೇ?
ಹಾ ತಿಂಡಿ ಹೆಚ್ಚಾಗೈತಿ.
ಹೌದಾ?
ನಮ್ಮ ಅಪ್ಪ ಬ್ಯಾಡ ಅಂತಾನ, ನನಕಿನ್ನ ಚಲೋ ಹುಡುಗಿ ಸಿಗ್ತಾಳ.
ಹಾ
ಇದೊಂದು ಡೈಲಾಗ್ ಚಂದ ಹೇಳ್ತಾರೆ ಇವ್ರು. ನಿನಕಿನ್ನ ಚಲೋ ಹುಡುಗಿ ಸಿಗುವಂಗಿದ್ರೆ ನಿನ್ನಿಂದ ಯಾಕೆ ಬರ್ತಿದ್ನಿ ಅಬ್ಬೊಬ್ಬ ನೀನ?
ಏ ಬುಬ್ಬಣ ಮತ್ತೆ ಈಗ ಯಾಕೆ ಬಿಟ್ಟಿ? ಆ ಬುಬ್ಬಣ ಇನ್ನೊಬ್ಬಕಿಂದ ಹೋಗಿಲ್ಲ ಮತ್ತ
ಅಪ್ಪಿ, ನಿನ್ನ ಜೀವನ ಹಾಳು ಮಾಡ್ಬೇಕ್ ನಿಂತೀವಿ ಅಂದ್ರೆ ನನ್ನ ಜೀವನ ಊರಾಗ ಏನಾಕೈತೆ ಎಲ್ಲ ಗೊತ್ತಿಲ್ಲ, ಹಾಳು ಮಾಡಕ್ ನಿಂತ್ರು ಉಳಿದಿಲ್ಲ. ಮತ್ತ ನಾ ಇಷ್ಟಪಟ್ಟು ಹುಡುಗಿ ನನ್ನ ಅಂತೇಳಿಲ್ಲ ಅಂದ್ರು ಚಿಂತಿಲ್ಲ, ಆ ಮನ್ಯಾಗರ ಚಂದಾಗ ಬದುಕಿ ಜೀವನ ಮಾಡ್ಲಿ ಅಂತ ಹರಸು ಜೀವ ನಮ್ಮ ಗಂಡ್ಮಕ್ಳ ಜೀವ.
ಮಾಡಿ ನೋಡೋಣ. ನೀನ್ ಹಂಗ ಹರ್ಸಂಗಿದ್ರೆ ಹಿಂಗ್ ಹಾಡ ಆಡ್ತಿರ್ಲಿಲ್ಲ, ಹಿಂಗ್ ಡೈಲಾಗ್ ಹೊಡಿತಿರ್ಲಿಲ್ಲ ನೀನು.
ಬೇ ಚಪ್ಪಾಳಿ ಹೊಡ್ರಿ ಬೇ, ನೀವೇನೇವ ಯಾರು ಚಪ್ಪಾಳಿ ಹೊಡಿದಿಲ್ಲ ನಿಮ್ಮ ನಿಮ್ಮ ಮನೆದೇವ್ರ ಆನೆಗೈತ್ ನೋ.
ಏ ಇರ್ಲಿ ಬಿಡು ಪಾಪ, ಹೆಂಗ ಅಪರೂಪಕ್ಕೆ ಒಂದಿನ ನೋಡಕ್ ಬಂದಾರ.
ಈಗ ಸರಳ ಹೊಡ್ರಿ ಈಗ.
ಮಾಡ್ರಿ ಬೇ ಚಿಗೋಗಳು ಬೇ ಯಮ್ಮ ಮಾಡಿ ಬೇ ಆಯಿ ಅಲ
ಏಯ್ ಬಿಡ, ಹುಚ್ಚ ಹಂಗ
ನಗತಾಳ ನಗತಾಳ
ನಾಚ್ತಾಳ ಮಾವ.
ಅವ್ವ ಎಟ್ರ ನಾಚಾಳ.
ಇರ್ಲಿ ಬಿಡ, ನಮ್ಮ ಮಾವದನ ಮತ್ ನೀ ಜಾಸ್ತಿ ಮಾಡಕ್ ಹೋಗ್ಬೇಡ.
ಯವ್ವ ನಾ ಏನೂ ಅಂದಿಲ್ಲ.
ಹಾ ಅದೇ ಅಂತೀನಿ ನಾನು.
ಮತ್ ನೀ ಕಾಕನ್ ಹೇಳಿ ಅಲ್ಲಿ ಬಾಗ್ಲಿ ನಿಂದ್ರಿಸಿ ಅಣ್ಣ ಎಲ್ಲಾರ ಚುಚ್ಚಿ ಬಾಗ್ನಕ ಚುಚ್ಚಿ. ಹಾ ಇದಾಗಿನ ನಡುವರಾಗನ. ಓಕೆ ಅಪ್ಪಿ, ನೀವು ತೆಳಕ್ ಕುಂದ್ರಿ, ನಿಮ್ಮ ಪಾಳೆ ಇನ್ನೂ ದೂರ ಐತಿ. ಇವ ಒಂದೇ ಕುಂತವಂಗ ಸಿಕ್ಕಿಲ್ಲ, ಇನ್ನು ನಿಮಗೆ ಯಾವ ಸಿಗಬೇಕದ ಪಾಳೆ?
ಓಕೆ ರೆಡಿ, ಬರ್ರಿ.
ನನ್ನ ಲವರ್ ದೂರ ಆಗಿಲ್ಲ ಯಪ್ಪ. ನನ್ನ ಮದುವೆಗೆ ಆರು ವರ್ಷ ಆತು. ನಾನು ನನ್ನ ಹೆಂಡತಿ ಆರಾಮದವಿ. ನನ್ನ ಹೆಂಡತಿ ಎಷ್ಟು ಲವ್ ಮಾಡ್ತಾಳ ಅಂದ್ರ ಐದು ನಿಮಿಷ ನಾನು ಬಿಟ್ಟಿರಲ್ಲ ಅಂತಾಳ. ನಿನ್ನ ಮಗ ನೋಡಿದ್ರೆ ಅನ್ಸಾಕತೈತಿ, ಯಾಕ ನಿಮ್ಮ ಹೆಂಡತಿ ಭಾಳ ದೂರ ಮಾಡ್ಯಾಳ ನಿಮ್ಮನ್ನ ಅಂತಾಳ. ತಲೆ ಕೆಡ್ಸಬ್ರ, ಹೆಂಡತಿಯರು ಹೊಡಿತಾರ ಬಡಿತಾರ, ಅದಕ್ಕೆಲ್ಲ ಹೆದರ್ಬಾರ್ದು. ಆದ್ರೆ ನನ್ನ ಹೆಂಡತಿ ಮಾತ್ರ ಒಂದು ಚೂರು ಹೊಡೆದಲ್ಲ ದೋಸ್ತ. ಬಂದ್ರೆ ಸಾಕು ಲೊಚ ಲೊಚ ಅಂತ ಮುತ್ತು ಕೊಡ್ತಾಳ, ಎಲ್ಲಿ ಬೇಕಾದ್ರೂ ಪ್ರೀತಿ ಮಾಡ್ತಾಳ. ನೋಡ್ಲಿ ನೋಡ್ರಿ ಆಹಾ ನೋಡಿಲ್ಲಿ ನನ್ನ ಹೆಂಡತಿ ದೇವಸ್ಥಾನಕ್ಕೆ ಹೋಗ್ತೇನೆ ಅಂತ ಹೋಗ್ಯಾಳ. ಹೋಗಿ ಬರೋ ಮಟ್ಟ ನನ್ನ ಗಂಡ ಬೇಜಾರಾಕನಂತ ಲವ್ ಲೆಟರ್ ಬರ್ದೋಗ್ಯಾಳ. ಒಂದ್ಸ ಆ ನಿನ್ನ ಹೆಂಡ್ತಿಯ ನಿನ್ನ ಲವ್ವರ ಲೇ, ನಿನಗೆ ಭಾರಿ ಇದೆ ಬಿಡ್ಲೇ ನಿನ್ನ. ಎಲ್ಲೆಲ್ಲಿ ಏನೇನು ಎಡವಟ್ಟು ಮಾಡ್ಯಾನ ಈ ಊರಾಗ. ನಿನ್ನ ಮಕ ನೋಡಿದ್ರೆ ಊರು ಹಾಳು ಮಾಡೋ ಎಲ್ಲ ಲಕ್ಷಣ ಕಾಣ್ತಾವ. ಒಂದಿಷ್ಟು ಹುಡುಗ್ಯಾರ ಇವನಿಂದ ದೂರ ಇದ್ ಬಿಡ್ರಿ ಇವ್. ಏನ್ಲೇ ನಿನ್ನ ಹೆಸರು? ನಿನ್ನ ಹೆಸರೇನು? ಆ ಏನು ಅವನ ಹೆಸರು? ಆ ಉಡಾಳ ವಿಜಯ. ಆ ಆರಸ್ತಾನ ವಿಜಯ್ ಪತಾಕೆ ಇವನು ಇನ್ನೊಂದಿಷ್ಟು ವರ್ಷದಾಗಿಲ್ಲಿ. ನನ್ನ ಹೆಂಡತಿ ಲವ್ ಲೆಟರ್ ಬರ್ದಾಳ ನೋಡ, ಐದು ನಿಮಿಷ ಬಿಟ್ಟು ಹೋದಾಗ ಓದ್ತೀನಿ.
ನನ್ನ ಪ್ರೀತಿಯ ಗಂಡ ಮಂಜುನಾಥಿಗೆ
ಮಂಜುನಾಥ್ ಅನ್ನೋದ್ರಲ್ಲಿ ಎಷ್ಟು ಪ್ರೀತಿ ಐತಿ ನೋಡ್ರಿ. ನನ್ನ ಹೆಂಡತಿ ನಿಮ್ಮ ಹೆಂಡತಿ ಎಲ್ಲ ಖುಷಿ ಪಡ್ಬೇಡ.
ನಿಮ್ಮ ಪ್ರೀತಿಯ ಹೆಂಡತಿ ಸುಶೀಲ ಮಾಡುತ್ತಿರುವ ನಮಸ್ಕಾರಗಳು.
ಆ Sushila, I love you Sushila.
ಏನ್ರಿ, ನಾವು ಮದುವೆಯಾಗಿ ಎಂಟು ವರ್ಷ ಆಗಿದೆ, ಆದರೂ ನನಗೆ ಏನು ಉಪಯೋಗ ಆಗಿಲ್ಲ.
ಹೌದು ಸುಶೀಲಾ. ಯಾಕೆ ಸುಶೀಲಾ?
ನನಗೆ ನಿಮ್ಮ ಜೋಡಿ ಇದ್ದು ಇದ್ದು ಸಾಕಾಗಿ ಹೋಗೈತಿ.
ಆ
ಅದಕ್ಕೆ ಪಕ್ಕದ ಮನೆ ವೆಂಕಟೇಶ್ ಜೊತೆ ಓಡ್ ಹೋಗ್ತಾ ಇದ್ದೀನಿ. Good bye.
ನೀನ್ ಎಷ್ಟರ ಖುಷಿ ಪಡ್ತೀವಲ್ಲೇ. ನನ್ನ ಹೆಂಡತಿ ಓಡೋಗಿ ಅಳತ ಸಂಕಟದ ಆಗದ್ರಿ. ಎಂಟು ವರ್ಷ ಲವ್ ಮಾಡ್ದಕ್ ಬಿಟ್ಟು ಹೋಗ್ಬಿಟ್ಟಾಳಲ್ಲ ಸಾ. ಬಡ ಮಗನೇ ಅಲ್ಲ ನಾನು. ಯಾವಳೋ ಬಿಟ್ಟು ಹೋದ್ಲಂತ ಬಿಟ್ಟು ಹೋಗ್ಬಿಡ್ತೀನ ಸಾರ್? ನಾವು ಗಂಡಸರು ಸತ್ತೋದವ್ರನ್ನೇ ಬಿಟ್ಟು ಬದುಕ್ತೀವಿ, ಇನ್ನು ಬಿಟ್ಟು ಹೋದವ್ರ ಮರ್ತು ಬದುಕಕ್ಕಾಗಲ್ವಾ? ಅದ್ರಲ್ಲೂ ನಾನೇನ್ ಸಾಮಾನ್ಯದೋನಾ? ಚಿಲ್ಲರ್, it's a brand.
ಏನ್ರಿ ಚಿನ್ನು ಬಂಗಾರ, ಅಯ್ಯೋ ಯಪ್ಪ,
ಚಿನ್ನು ಮುದ್ದು, ಅಯ್ಯೋ ಅಯ್ಯಪ್ಪ, ಯವ್ವಾ, ಈ ಕರ್ಮ ಎಲ್ಲಿ ನಾನು ಒಳ್ಳೆಯಪ್ಪ. ಈ ಹೇಳ್ರಿ ಓತಿಕೆ ಆತ್ ನನ್ನ ಮಗ ಚಲೋದು ಹಿಡಿದು ಬಿಟ್ಟಾನಲ್ಲ ಅಂತ.
ರೀ,
ಹ್ಮ್
ಚಿನ್ನ,
ನೀವು ನನ್ನನ್ನ ಎಷ್ಟು ಇಷ್ಟಪಡ್ತೀರಾ?
ಹ್ಮ್ ನಂಗೆ ಈಗಲೇ ಟೆನ್ಷನ್ ಆಗತ್ತದ, ಅಷ್ಟು ಇಷ್ಟಪಟ್ಟಿನಿ.
ಏನ್ ಟೆನ್ಷನ್ ಆಗ್ತಾ ಇದೆ?
ನಾನು ಒಳಗೆ ಹೋಗೋಣ ಬಾ.
ರೀ, ಪೋಲಿ ನನ್ನ ಗಂಡ.
ಚಿನ್ನ,
ಆ
ಯಾವ್ದು ಬೇವರ್ಸಿ ನಾಯಿ ಈ ಕಡೆನೇ ನೋಡ್ತಾ ಐತೆ.
ಏಯ್ ಓತಕ್ಕೆ ಆತ ಬಾಯ್ಲೆ ಏನು ಓ
ಇರೋ ಒಂದ್ ನಿಮಿಷ ಇರೋ, ನೀನ್ ನಾನು ಬಿಟ್ಟು ಹೋಗಲ್ಲ ತಾನೆ?
ನಿಜವಾಗ್ಲೂ ಹೋಗಲ್ಲ.
ನೀನು ಬತ್ ಬತ್ತಿದಂಗೆ ಇಲ್ಲೆಲ್ಲ ಗಂಡಸ್ರು ಹಿಂಗ್ ನೋಡ್ತಾರೆ ನಿನ್ನ.
ನನ್ನನ್ನು ಯಾರು ಹೆಂಗ್ ನೋಡಿದ್ರು ನಾನು ಯಾರನ್ನೂ ಆ ಥರ ನೋಡಲ್ಲ.
ಹಲೋ, ಈ ಸ್ವಲ್ಪ ಕೆಳಗಾಕ ಬೇರೆ ನೋಡ್ತಾರೆ.
ನಿನ್ನ ಹೆಂಡ್ತಿ ಏನೋ ಭಾರಿ ಸಖತ್ತಾಗಿದೆ ಕಣ.
ಹ್ಮ್ ನನ್ನ ಹೆಂಡ್ತಿ ನೀನೇನೋ ಸಖತ್ತಾಗವಳೆ ಅನ್ನೋದು.
ಲೇ, ಆದ್ರೂ ಹಿಡಿಯೋದು ಹಿಡ್ದಿದೀಯಾ, ಸರಿಯಾಗಿರೋದೇ ಹಿಡ್ದಿದೀಯ.
ಏಯ್ ಮಂಜುನಾಥ್, ಇದೆಲ್ಲ ಚೆನ್ನಾಗಿರಲ್ಲ.
ಆ ಆ
ಅವಳು ನನ್ನ ಹೆಂಡ್ತಿ, ನೀನ್ ಸ್ಟ್ರಿಕ್ಟ್ ತಾನೆ?
ನಾ ತುಂಬಾ ಸ್ಟ್ರಿಕ್ಟು. ಲೇ ಬೇವರ್ಸಿ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ, ಹಲ್ಕ ನನ್ನ ಮಗನೇ, ಅಕ್ಕಪಕ್ಕದಲ್ಲಿರೋ ಹೆಣ್ಮಕ್ಳಿಗೆ ಕಣ್ಣತ್ತಲ್ಲ ನಿಂಗೆ ನಾಚಿಕೆ ಆಗಲ್ವಾ?
thank you.
ನೀನು ಅಕ್ಕ ತಂಗರ ಜೊತೆ ಹುಟ್ಟಿಲ್ವಾ?
ಏ ಇಲ್ಲ ಇಲ್ಲ ಇಲ್ಲ, ಬರೀ ಅತ್ತೆ ಮಕ್ಕಳ ಜೊತೆ ಹುಟ್ಟಿ ನಾನು. ಇಲ್ಲಿರೋರು ಯಾರು ಅಕ್ಕ ತಂಗಿರಿಲ್ಲ, ನಂಗೆಲ್ಲ ಅತ್ತೆ ಮಕ್ಕಳೇ.
ಸಾಕ್ ಸಾಕ್. ಏ ಅವ್ನ್ ಸರಿ ಇಲ್ಲ, ಅವ್ನ್ ಬಾಯಿ ಇಚ್ಚಿ.
ಸರಿ ಇಲ್ಲ ನಂಗೆ ಗೊತ್ತು ರೀ. ಅವನ ಜೊತೆ ಏನ್ರಿ ಮಾತು, ಬರ್ರಿ ನಮ್ಮ ಮನೆಗೆ ಹೋಗೋಣ.
ಏ ನಾನು ಹೆಂಡ್ತೀನಿ ಹಂಗೆಲ್ಲ ನೋಡ್ರೆ ಒಡ ಸಾಯಿಸ್ಬಿಡ್ತೀನಿ.
ರೀ ಇವತ್ ಯಾವ ದಿನ ಹೇಳಿ?
ಹಾ, ಇವತ್ತು ನಮ್ದು ವೆಲ್ಡಿಂಗ್ ಡೇ.
ಅಯ್ಯೋ, ಅದು ವೆಲ್ಡಿಂಗ್ ಡೇ ಅಲ್ಲ ಕಣ್ರಿ, ವೆಡ್ಡಿಂಗ್ ಡೇ.
ಹಾ, ಎರಡು ಒಂದೇ ಕಣೆ.
ಹೆಂಗೆ?
ವೆಲ್ಡಿಂಗು ಬೆಂಕಿ ಹತ್ಕೊಂಡ್ರ ಮೇಲೆ ಜಾಯಿಂಟ್ ಆಯ್ತದೆ, ವೆಡ್ಡಿಂಗು ಜಾಯಿಂಟ್ ಆದ್ರ ಮೇಲೆ ಬೆಂಕಿ ಹತ್ಕತ್ತದೆ.
ಹಾ ರೀ ಬರ್ರಿ.
ಈಗ ನಾವು
ಯಾರದೇ ಆಗಿರ್ಲಿ, ಹ್ಮ್ ಎಷ್ಟು ಮನಿ ಬೆಂಕಿ ಹಚ್ಚಿರಿ ಯಾರಿಗ್ ಗೊತ್ತು ನೀವು. ನಾನು ಮಾತ್ರ ಈ ಶೀಲಾನ ಬಿಡ ಮಗನೇ ಅಲ್ಲ. ಹಾ, ಎಷ್ಟು ಶೀಲ ಹಾಳು ಮಾಡಿಯ ನೀನು ಅಲ್ಲೇ ಕೂತ್ಕೊಂಡು. ನನಗಿಂತ ಅರ್ಜೆಂಟ್ ನಿನಗೆ ತಡ್ಕೋ. ಶೀಲಾ ಅವ್ರೆ, ಶೀಲಾ ಅವ್ರೇ, ರಂಗೋಲಿ ಬಿಡಿಸ್ತಾ ಇದ್ದೀರಾ?
ಏನ್ ಹೇಳಿ? ಇಲ್ಲ, ಶಾಮಿಯಾನ ಹಾಕ್ತಾ ಇದ್ದೀನಿ
ಯಾರ ಹೆಣಕ್ಕೆ? ಅಲ್ಲ ಕೇಳಿ.
ನಿಮ್ಮ ಹೆಣಕ್ಕೆ.
ಓ, ನಾಲ್ಕು ಚುಕ್ಕಿದ ರಂಗೋಲಿ.
ಮೂವತ್ನಾಲ್ಕು ಚುಕ್ಕಿದು.
ಓ, ತರ್ಟಿ ಫೋರ್ ಸೈಜ್ ಸಖತ್ತಾಗಿದೆ.
ಆ
ಆ ರಂಗೋಲಿ ಸೈಜ್ ಕರೆಕ್ಟ್ ಆಗಿದೆ ಅಂದೆ.
Mind your own business Manjunath.
Okay, ನಾನು ಚಾದ ಅಂಗಡಿ ಬಿಸ್ನೆಸ್, ಬನ್ನಿ ಆ ಕಡೆಗೆ.
ಆ
ಅಲ್ಲ ಏನಿಲ್ಲ, ಅದು ಯಾವ ರಂಗೋಲಿ ಬಿಡಿಸ್ತಾ ಇದ್ದೀರಾ?
ರಥದ ರಂಗೋಲಿ ಹಾಕ್ತಾ ಇದ್ದೀನಿ.
ಎರಡು ಗಾಲಿನೇ ಕಾಣಿಸ್ತಿಲ್ಲ.
ಅದು ಮೀನಿನ ರಂಗೋಲಿ ಬಿಡಿಸಿ.
ಯಾಕೆ ನೀವು ಬಂದ್ ಗಾಣ ಹಾಕ್ತಾ ಇದ್ರಾ? ಮುಚ್ಕೊಂಡ್ ನಿಮ್ ಕೆಲ್ಸ ನೋಡ್ರಿ. ಯಾಕ್ರೆ ಹಿಂಗ್ ಜೀವ ತಿಂತೀರಾ? ಥು.
ಆ ಇಂಥವ್ ಬೀಳಲ್ಲ ಅಂತೀಯ ಅಣ್ಣ? ಬೀಳ್ತಾಳ ಇಲ್ಲ? ಬೀಳ್ತಾಳ? ಎಷ್ಟು ಬೀಳಿಸಿ ಹಿಂಗ್ ಮಾಡಿ ಅಣ್ಣ. ಇಂಥ ಡವ್ ಮಾಡಿರೋ ಹುಡುಗಿರ್ ಎಷ್ಟು ನೋಡಿಲ್ಲ ಅಣ್ಣ ನಾವು. ಇಂಥವ್ನ ಹೆಂಗ್ ಬೀಳಿಸ್ಕೋಬೇಕಂತ ನಮಗ್ ಗೊತ್ತು.
ಸುತ್ತಮುತ್ತ ಯಾರು ಇಲ್ಲ. ಏ.